ವಿಶ್ವಾಸ ಏನ್ ಮಾಡ್ಕೋಬೇಕಂದ್ರೆ ಇನ್ನೂ ಹೆಚ್ಚು ಮಾಡ್ಕೋಬೇಕು. ಆಮೇನ್. ನಮ್ಮ ಜೀವನದಲ್ಲಿ ಬರುವಂತ ಕಷ್ಟ ಬಾಧೆಗಳಿಗೆ ನಾವು ಹೆಂಗ ರಿಯಾಕ್ಟ್ ಆಗ್ತಿದ್ವಿ, ಅದಕ್ಕೂ ದೇವರು ಏನಂತ ಹೇಳ್ತಿದ್ದಾನೆ, ನಮ್ಗೆ ಬರುವಂತ ಕಷ್ಟ ಬಾಧೆಗಳು ಎಂತವು ಅಂತ ನಾವು ಒಂದ್ಸಲ ನೋಡಿದ್ರೆ, ಮತ್ತಾಯ ಬರೆದ ಸುವಾರ್ತೆಯಲ್ಲಿ 8ನೇ ಅಧ್ಯಾಯ 23ರಿಂದ 27 ತಕ್ಕನ ಇಲ್ಲಿ ಇರುವಂತಹ ಈ 5 ವಚನಗಳಲ್ಲಿ ಇವತ್ತು ನಮಗೆ ಒಂದು ಜವಾಬು ಸಿಗನ, ಆ ಜವಾಬು ದೇವರು ಕೊಳ್ಳಕ್ಕೆ ಸಿದ್ಧವಾಗಿದ್ದಾನೆ. ಆಮೇನ್. ಮತ್ತಾಯ ಬರೆದ ಸುವಾರ್ತೆಯಲ್ಲಿ 8ನೇ ಅಧ್ಯಾಯ 23ರಿಂದ 27 ತಕ್ಕನ ನಾವು ನೋಡೋಣ.
ಆತನು ದೋಣಿಯನ್ನು ಹತ್ತಿದಾಗ,
ಆತನು ದೋಣಿಯನ್ನು ಹತ್ತಿದಾಗ ಆತನ ಶಿಷ್ಯರು ಆತನ ಹಿಂದೆ ಹೋದರು.
ಆತನ ಶಿಷ್ಯರು ಆತನ ಹಿಂದೆ ಹೋದರು. ಅವರು ಹೋಗುತ್ತಿರುವಾಗ ಸಮುದ್ರವು ಅಲ್ಲಕಲ್ಲೋಲವಾಗಿ ದೋಣಿಯು ತೆರೆಗಳಿಂದ ಮುಚ್ಚಿ ಹೋಯಿತು.
ಅವರು ಹೋಗುತ್ತಿರುವಾಗ ಸಮುದ್ರವು ಅಲ್ಲ ಕಲ್ಲೋಲವಾಗಿ ದೋಣಿಯು ತೆರೆಗಳಿಂದ ಮುಚ್ಚಿ ಹೋಯಿತು.
ಆದರೆ ಆತನು ನಿದ್ದೆ ಹತ್ತಿ ಮಲಗಿದ್ದನು.
ಆದ್ರೆ ಆತನು ನಿದ್ದೆ ಹತ್ತಿ ಮಲಗಿದನು.
ಅವರು ಹತ್ತಿರ ಬಂದು ಆತನನ್ನು ಎಬ್ಬಿಸಿ, ಸ್ವಾಮಿ, ಕಾಪಾಡು, ಸಾಯುತ್ತೇವೆ ಅನ್ನಲಾಗಿ.
ಅವರು ಹತ್ತಿರ ಬಂದು ಆತನನ್ನು ಎಬ್ಬಿಸಿ, ಸ್ವಾಮಿ, ಕಾಪಾಡು, ಸಾಯುತ್ತೇವೆ ಅನ್ನಲಾಗಿ.
ಆತನು ಅವರಿಗೆ, ಅಲ್ಪ ವಿಶ್ವಾಸಿಗಳೇ,
ಆತನು ಅವರಿಗೆ, ಅಲ್ಪ ವಿಶ್ವಾಸಿಗಳೇ,
ಯಾಕೆ ಧೈರ್ಯಗೆಡುತ್ತೀರಿ
ಯಾಕೆ ಧೈರ್ಯ ಕೆಡಕಂತಿದ್ರಿ ಎಂದು ಹೇಳಿ ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು.
ಎಂದು ಹೇಳಿ ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು. ಆಗ ಎಲ್ಲ ಶಾಂತವಾಯಿತು.
ಆಗ ಎಲ್ಲ ಶಾಂತವಾಯಿತು. ದೇವ ಸ್ತೋತ್ರ ಸಲ್ಲಿಸ್ರಿ. ಹಾಲೆಲೂಯಾ. ಎಲ್ಲರೂ ಹಾಲೆಲೂಯಾ. ಯೇಸು ಪ್ರಭು ತನ್ನ ಶಿಷ್ಯರು ಸೇರಿ ಒಂದು ಹಡಗನ್ನು ತಗೊಂಡು ಅವರು ಪ್ರಯಾಣ ಮಾಡುತ್ತಿರುವಂತ ಸಮಯದಲ್ಲಿ ಏನು ಬಂತು ಅವ್ರಿಗೆ? ಸಮುದ್ರದ ಮೇಲೆ ತುಫಾನು ಬಂತು, ಅಲೆಗಳು ಎಗಿಸಿ ಬಂದು, ಅಲೆಗಳು ಎಗಿಸಿ ಬಂದು ಆ ಹಡಗನ್ನು ಏನ್ ಮಾಡಿತ್ತು? ಅಲ್ಲೋಲ ಕಲ್ಲೋಲ ಮಾಡಿದಾಗ ಶಿಷ್ಯರಂತಿದ್ದಾರೆ, ಅಯ್ಯ ಸ್ವಾಮಿ, ನಾವು ಸತ್ತೋಗ್ತಿದೀವಿ, ನಮ್ಮನ್ನು ಕಾಪಾಡು. ಈಗ ನೀವು ಮಾತುಗಳು ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಅವರು ಎಲ್ಲಿ ಹೋಗ್ತಿದ್ದಾರೆ ಅಂದ್ರೆ ಸಮುದ್ರದಲ್ಲಿ ಹೋಗ್ತಿದ್ದಾರೆ. ಸಮುದ್ರ ಯಾಕೆ ಗುರ್ತಂದ್ರೆ, ಎದಕ್ಕೂ ಗುರ್ತಂದ್ರೆ, ಸಮುದ್ರವು ಲೋಕಕ್ಕೂ ಗುರ್ತಾಗಿದೆ. ಅವರ ಜೀವನ ಹೋರಾಟವು ಈಗ ಆ ಹಡಗನ್ನೋದು ಅವರ ಜೀವನಕ್ಕೂ ಗುರ್ತಿದೆ. ಆಮೆನ್. ಅವರ ಜೀವನಕ್ಕೂ ಗುರ್ತಿದೆ. ಈ ಲೋಕದಲ್ಲಿ ಅವರು ಪ್ರಯಾಣ ಮಾಡುತ್ತಿರುವಾಗ ಈ ಲೋಕದಲ್ಲಿರುವಂತಹ ಲೋಕವು ಸುಮ್ಮನೆ ಇರ್ತದ?
ಲೋಕದಲ್ಲಿರೋದ ಸೈತಾನು ಸುಮ್ಮನಿರ್ತಾನ? ಇರುವುದಿಲ್ಲ. ಅವರು ಹೋಗುವಂತ ಸ್ಥಿತಿಯನ್ನು ನೋಡಿ ಅವರ ಹಡಗನ್ನು ಅಲ್ಲ ಕಲ್ಲೋಲ ಮಾಡ್ಬೇಕಂತ ಎದುರು ಬಂದಿದ್ದಾಗ ಯೇಸು ಸ್ವಾಮಿ ನಿದ್ದೆ ಮಾಡ್ತಿದ್ದಾನಂತೆ. ನಿಮ್ಗೊಂದು ವಿಷಯ ಗೊತ್ತಾ? ಅವರು ಅಯ್ಯ ನಾವು ಸಾಯುತ್ತಿದ್ದೀವಿ ಅಂತ ಅವ್ರು ಹೇಳ್ತಿದ್ದಾರೆ. ಅವ್ರು ಯಾರು? ನನ್ನಂತ ಪಾಸ್ಟ್ ಅಲ್ಲ ಅವರು. ಯಾರವರು?
ಶಿಷ್ಯರು.
ಅಲ್ಲ, ಕರೆಕ್ಟ್ ಆಗಿ ಹೇಳ್ರಿ, ಯಾರವರು?
ಮೀನು ಹಿಡಿಯುವ.
ಅವ್ರು ಆಲ್ರೆಡಿ ಮೀನು ಹಿಡಿಯುವವರು, ಹಗಲತ್ತು ರಾತ್ರಿಯಲ್ಲ ಸಮುದ್ರದಲ್ಲೇ ಜೀವನ ಮಾಡುವವರು, ಸಮುದ್ರದಲ್ಲೇ ಬದುಕುವವರು, ಸಮುದ್ರದಲ್ಲೇ ಅವರಿಗೆ ಒಂದು ಅನುಸಂಧಾನ ಇರ್ತತಿ. ಅವರು ಹಳ್ಳಗಳಿಗೆ, ತುಫಾನುಗಳಿಗೆ ಯಾವುದಕ್ಕೂ ಅವ್ರಿಗೆ ಭಯ ಇರಲ್ಲ. ಯಾಕಂದ್ರೆ ಅವ್ರಿಗೆ ಏನ್ ಬರ್ತತಿ? ಈಜಾಡೋದು ಬರ್ತದೆ. ಅರ್ಥ ಆಗುತ್ತಾ? ಶ್ರಮ ಬಂದು ಕೂಡಲೇ ಅವರು ಸಮುದ್ರದ ಧುಮುಕಿ ಈಜಾಡ್ಕಂತ ಹೊರಗೆ ಹೋಗ್ಬಿಡ್ತಾರೆ. ಅವ್ರಿಗೆ ಸಮುದ್ರ ಹೊಸದಲ್ಲ, ಆದ್ರೆ ಕೂಡ ಅಲ್ಲಿ ಏನಾಗಿತ್ತಂದ್ರೆ ಅಲ್ಲ ಕಲ್ಲೋಲ ಆಗುವಂತ ಪರಿಸ್ಥಿತಿ ಬಂದಾಗ ನೀವು ಅರ್ಥ ಮಾಡ್ಕೊಳ್ರಿ, ಅಲ್ಲ ಕಲ್ಲೋಲಿಂದ ಅಲ್ಲಿ ಹರಿಯುವಂತ ಪರದೆಗಳು ಏನಾಗಿತ್ತು? ಹರಿದು ಹೋಗಿ ಅವರ ಮೇಲೆ ಮುಚ್ಚಿಬಿಟ್ಟಿದ್ರು. ಅವರಿಗೆ ಮಾರ್ಗ ಕಾಣಿಸ್ತಾ ಇಲ್ಲ. ಆ ಸಮಯದಲ್ಲಿ ಏನ್ ಮಾಡಿದ್ರು ಅವರು? ಏನ್ ಮಾಡಿದ್ರು?
ಸ್ವಾಮಿ ಹತ್ತಿರ ಹೋಗಿ
ಸ್ವಾಮಿನ ಎಬ್ಬಿಸಿದ್ರು. ಆಮೇನ್, ಹಲ್ಲೆಲೂಯಾ. ಸ್ವಾಮಿನ ಎಬ್ಬಿಸಿದ್ರೆ ಸ್ವಾಮಿ ಎದ್ದು ಬಂದು ಏನ್ ಮಾಡಿದ್ರು? ಯಾರನ್ನು ಬೈದಿದ್ರು?
ತುಫಾನನ್ನ ಗದರಿಸಿ.
ಯಾರನ್ನು ಬೈದಿದ್ರು? ಏನಂತ ಬೈದಿದ್ರು
ಅಲ್ಪ ವಿಶ್ವಾಸಿಗಳೇ.
ಅಂದ್ರೆ ಯೇಸ್ವಾಮಿ ಏನಂತ ಆಸೆ ಪಡ್ತಿದ್ದಾನ ಅಲ್ಲಿ ಅಂದ್ರೆ, ನಿಮ್ಮ ಅಧಿಕಾರ ನೀನು ಯೂಸ್ ಮಾಡು. ಅರ್ಥ ಆಗ್ತದ? ಅರ್ಥ ಆಗುತ್ತ? ಆ ಯೇಸು ಪ್ರಭು ಎದ್ದು ಬಂದು ಇಂದಲೇ ಆಪದ ಬಂತು, ಕಷ್ಟ ಬಂತು ಅಂತ ಹೋಗಿ ಗಾಳಿನ ಗದ್ದಿಸಿಲ್ಲ, ಸಮುದ್ರನ ಗದ್ದಿಸಿಲ್ಲ, ಫಸ್ಟ್ ಆಫ್ ಶಿಷ್ಯನ ಗದ್ದಿಸಿದ್ದಾನೆ. ಯಾಕಂದ್ರೆ ನಿಮ್ಮ ಅಧಿಕಾರ ಏನಾಗಿತ್ತು ನಿಮಗೆ ನೆನಪಿಲ್ಲವಾ? ನಿನ್ನ ವಿಶ್ವಾಸ ಜೀವನ ಏನಾಗಿತ್ತು, ನಿನ್ನ ಅಲ್ಲಿರುವಂತ ಅಧಿಕಾರ ಏನಾಗಿತ್ತು ಅಂತ ದೇವರು ಪ್ರಶ್ನಿಸ್ತಿದನು. ಇವತ್ತು ನಮ್ ಜೀವನದಲ್ಲಿ ಕೂಡ ಕಷ್ಟ ಬಾಧ ಬಂದಾಗ ನಾವು ಕೂಡ ಲೋಕಸ್ಥರು ಬಾಧ ಪಟ್ಟಿದ್ದಂಗ ಬಾಧ ಪಡ್ತಿದೀವಿ ಇವತ್ತಿಗಾಗ್ಲಿ. ಅಂದ್ರೆ ನಾವೇನ್ ಮಾಡ್ಬೇಕಂತ ದೇವರು ಆಸೆ ಇದೆ? ನಮ್ಮ ಅಧಿಕಾರ ನಾವು ಯೂಸ್ ಮಾಡ್ಬೇಕು. ಆಮೇನ್. ನಿನ್ನ ವಿಶ್ವಾಸ ನೀನು ಪರೀಕ್ಷಿಸ್ಬೇಕು. ಯೇಸು ಸ್ವಾಮಿ ತಲಕ ಅಲ್ಲಿ ಅಡುಗು ಅಳ್ಳ ಕೊಳ್ಳೋಳವಾಗುವ ಸಮಯದಲ್ಲಿ ಯೇಸು ಸ್ವಾಮಿ ಏನ್ ಮಾಡ್ತಿದ್ದ? ನಾವು
ನಿದ್ದೆ ಮಾಡ್ತಾರೆ.
ಯಾರ ಅದು ನಿದ್ದೆ ಮಾಡೋ ಸಮಯ. ಹಡಗಲ್ಲ ಹಿಂಗ ಹಿಂಗ ಅಲ್ಲ ಕಲ್ಲೋಲ ಅದು ಹಿಂಗ ತಿರುಗಿ ಹಿಂಗ ತಿರುಗಿ ಹಿಂಗ ತಿರುಗಿದ್ರೆ ಯೇಸು ಸ್ವಾಮಿ ನಿದ್ದೆ ಮಾಡ. ಯಾಕಂದ್ರೆ ಇವತ್ತು ದೇವರು ನಂಬಿದ ನಮ್ ಜೀವನದಲ್ಲಿ ದೇವರು ನಮ್ಮ ಜೊತೆಯಲ್ಲಿ ಇರುತ್ತಾನೆ. ಆದ್ರೂ ಕೂಡ ಸ್ವಲ್ಪ ಶೋಧನೆಗಳು ಬರ್ತವೆ. ಯಾಕಂದ್ರೆ ನಿನ್ನ ಅಧಿಕಾರ ಏನು ನಿನಗೆ ನೆನಪು ಮಾಡೋಕ್ಕಾಗಿ. ಆಮೇನ್. ನಿನ್ನ ಅಧಿಕಾರ ಏನಾಗಿತ್ತು, ನಿನ್ನ ಬಲ ಏನಾಗಿತ್ತು, ದೇವರಲ್ಲಿ ನಿನ್ನ ಸಾಮರ್ಥ್ಯತೆ ಏನಾಗಿತ್ತು ನಿನಗೆ ತೋರ್ಸಕ್ಕಾಗೆ ಬರ್ತತಿ. ಏಸಾಮಿಲ್ಲ ಅಲ್ಲಿ ಆದ್ರೂ ಶೋಧನೆ ಬಂತು. ಯಾಕಂದ್ರೆ ಅವರ ವಿಶ್ವಾಸ, ಅವರ ಸಾಮರ್ಥ್ಯತ, ಅವರ ಅಧಿಕಾರ ಯೂಸ್ ಮಾಡ್ತಾರ ಇಲ್ಲರ ಅಂತ ದೇವರು ಅಲ್ಲಿ ಏನ್ ಮಾಡ್ತಾರೆ? ಯೇಸು ಸ್ವಾಮಿ ಮಕ್ಕಳಿದ್ದಾರೆ. ಇವ್ರ ಅಧಿಕಾರ ಯೂಸ್ ಮಾಡಿದ್ರ? ಇಲ್ಲ. ಯಾಕಂದ್ರೆ ಯೇಸು ಸ್ವಾಮಿ ಅವರ ಜೊತೆ ಇದ್ದಾನಂತ ಯೇಸು ಸ್ವಾಮಿ ನೆಪ್ಪಿಸಕ್ ಹೋಗಿದೆ. ಯೇಸು ಸ್ವಾಮಿ ಹೇಳುವಂತ ಮಾತಿದೆ, ನೀವು ಅಲ್ಪ ವಿಶ್ವಾಸ ಆಗಿ ಇರ್ತೀರಾ ನೀವು, ನಿಮ್ಗೆ ನಾನು ಏನ್ ಅಧಿಕಾರ ಕೊಟ್ಟಿದ್ದೀನಿ? ಭೂಮಿ ಮೇಲೆ ಸರ್ವಾಧಿಕಾರ ನಾನು ನಿಮಗೆ ಕೊಟ್ಟಿದ್ದೀನಲ್ಲ, ನೀವು ಹೋಗಿ ನಿಮ್ಮ ವಿಶ್ವಾಸವನ್ನು ಪರೀಕ್ಷಿಸು ಅಂತ ಹೇಳಿದಾಗ ಅವರು ವಿಶ್ವಾಸ ಪರೀಕ್ಷಿಸಿಲ್ಲ. ಇವತ್ತು ನಮ್ಮ ಕುಟುಂಬಗಳಲ್ಲಿ, ನಮ್ಮ ಜೀವನದಲ್ಲಿ ಏನ್ ಬರ್ತವು? ಕಷ್ಟ, ಶೋಧನೆ, ಬಾಧೆಗಳು ಬಂದಾಗ ನಾವೇನ್ ಮಾಡ್ಬೇಕಂದ್ರೆ ಅದನ್ನು ನೋಡಿ ಕೆಳಗ ಮ್ಯಾಕ್ ಹಾಕ್ಬಾರ್ದು, ನಿಮ್ಮ ಅಧಿಕಾರವನ್ನು ಯೂಸ್ ಮಾಡ್ಬೇಕು. ಆಮೆನ್, ಹಲ್ಲೆಲೂಯಾ. ದೇವರಂತಾನೆ, ನೀನು ಒಂದು ಮರದ ಬಗ್ಗೆ ಮಾತಾಡಬೇಡ, ಮರ ಜೊತೆಯಲ್ಲಿ ಮಾತಾಡು. ನೀನು ಶ್ರಮ ಜೊತೆ ಬಗ್ಗೆ ಮಾತಾಡಬೇಡ, ಶ್ರಮ ಜೊತೆಗೆ ಮಾತಾಡು. ಆ ಶ್ರಮ ಜೊತೆ ಮಾತಾಡು. ಏ ಸಮಸ್ಯೆ, ಕಷ್ಟವೇ, ಬಾಧವೇ, ನನ್ನ ಮೇಲೆ ನಿನ್ಗೆ ಅಧಿಕಾರವಿಲ್ಲ, ನನ್ನಿಂದ ನೀನು ಬಿಟ್ಟು ಹೋಗಂತ ನಿನ್ನ ಬಾಯಿಲಿಂದ ಅಧಿಕಾರ ಬರ್ಬೇಕು. ಆಮೆನ್, ಹಲ್ಲೆಲೂಯಾ. ಏನ್ ಮಾಡ್ಬೇಕಂತ ದೇವ್ರ ಆಸೆ ಪಡ್ತಂದ್ರೆ ನಮ್ಮನ್ನು ಸಾದಾ ಸೀದಾ ವ್ಯಕ್ತರಾಗಿ ನಿಂದ್ರಿಸ್ಬೇಕಂತ ಅಲ್ಲ, ಅಸಾಧಾರಣ ವ್ಯಕ್ತರಾಗಿ ನಿಂದ್ರಿಸ್ಬೇಕಂತ. ಆಮೆನ್, ಹಲ್ಲೆಲೂಯಾ. ಈಗ ದೇವ್ರು ನಿಮ್ಮನ್ನು ಒಂದು ಕ್ವಶನ್ ಮಾಡ್ತಿದ್ದನು, ನೀವು ಲೋಕದಾಗಿದ್ದಾಗ ನಿಮ್ಮನ್ನು ಬಿಡಿಸೋರು ಯಾರು ಇಲ್ಲ, ಕಷ್ಟದಾಗ ಬಿದ್ದೋಗಿದ್ರಿ, ನಷ್ಟದಾಗ ಬಿದ್ದೋಗಿದ್ರಿ, ಬಾಧೆ ಪಟ್ಟಿದ್ರಿ. ಈಗ ನನ್ನ ನಂಬಿದ್ರಿ, ನಾನು ನಿಮ್ಮ ಜೊತೆಯಲ್ಲಿ ಇದ್ದೀನಿ. ಈಗ ನಾನು ನಿಮ್ಗೆ ಅಧಿಕಾರ ಕೊಟ್ಟು ಈ ಲೋಕ ಕಳಿಸಿದೀನಿ. ಹೆಂಗ ಅಂದ್ರೆ ಯಾರು ಆತನ ಅಂಗೀಕರಿಸ್ತಾರೋ ಅವ್ರಿಗೆ ಏನ್ ಕೊಟ್ಟಿದ್ದಾನೆ? ತನ್ನ ಮಕ್ಕಳ ಅಧಿಕಾರ ಕೊಟ್ಟಿದ್ದಾನೆ. ಆಮೇನ್. ನಿನ್ನ ತಂದೆ ಎಂತವನು ಎಂತವನು ಯೋಚನೆ ಮಾಡಿ. ಅದು ನಮ್ಮ ಮೈಂಡ್ನಾಗ ಯಾವಾಗಲೂ ಮೆದುಳ್ತಿರ್ಬೇಕು. ಆಮೇನ್, ಹಲ್ಲೆಲೂಯಾ. ನಾನು ನಂಬಿದ ದೇವರು ಎಂತ ದೇವರು, ಇವತ್ತು ನನಗೆ ಬಂದಿರದ ಶ್ರಮ ಎಂತದು, ಈ ಶ್ರಮಲಿಂದ ನನ್ನನ್ನು ಬಿಡಿಸಲು ಯಾರಾದರಂತ ನಾನು ಎದುರು ನೋಡ್ಬೇಕು. ಯಾರು ಬರಲ್ಲ, ದೇವ್ರು ನನಗೆ ಅಧಿಕಾರ ಕೊಟ್ಟಿದ್ದಾನಂತ ನೀನು ಬಾಯಿ ತೆರೆದು ಗರ್ಜಿಸ್ಬೇಕು. ಆಮೇನ್, ಹಲ್ಲೆಲೂಯಾ. ನಿನ್ನ ಶೋಧನೆಗೆ, ನಿನ್ನ ಸಾಲಗೆ, ಸಂಕಟಕ್ಕೆ, ಸಮಸ್ಯೆಗೆ ನೀನು ಗದರಿಸಬೇಕು. ಆವಾಗ ಏನಾಗುತ್ತಂದ್ರೆ ನಿನ್ನಿಂದ ದೂರವಾಗುತ್ತೆ. ಆಮೇನ್, ಹಲ್ಲೆಲೂಯಾ. ಅದಕ್ಕಾಗಿ ದೇವ್ರು ನಿನ್ನ ವಿಶ್ವಾಸವನ್ನು ಇವತ್ತು ಎಚ್ಚರಿಸ್ತಿದ್ರು. ನೀನು ಹೆಂಗಿದೀಯಾ? ಲೋಕಸ್ಥರು ಬಾಧೆ ಪಡ್ತಿದ್ದಾರೆ, ನೀನು ಬಾಧೆ ಪಡ. ಅವರಿಗೆ ಲೋಕದಲ್ಲಿರೋರಿಗೆ ಆಧಾರವಿಲ್ಲ, ಆಧಾರವಿಲ್ಲ. ಇವ್ರು ಬಂದು ನಾನು ರಕ್ಷಿತಾರಂತ ಆಧಾರ ಇಲ್ಲ. ಆದ್ರೆ ನಮಗೆ ಯೇಸು ಸ್ವಾಮಿ ನಮಗೆ ಆಧಾರವಾಗಿದೆ. ಆಮೇನ್, ಹಲ್ಲೆಲೂಯಾ. ಯೇಸು ಸ್ವಾಮಿ ನಮಗೆ ಆಧಾರವಾಗಿದ್ದಾಗ ಆ ಕರ್ತನಲ್ಲಿ ಅಧಿಕಾರ ಹೊಂದಿದ ನಾವು ನಮ್ಮ ಅಧಿಕಾರವು ಏನ್ ಮಾಡ್ಬೇಕಂದ್ರೆ ಯೂಸ್ ಮಾಡ್ಬೇಕು. ಆಮೇನ್.